ಸೊ ಏನು ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಒಂದ್ ಕಡೆ ಎಲ್ಲ ಸಿಬ್ಬಂದಿಗಳು ಕೂಡ ಅಲ್ಲಿ ಭರದಿಂದ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ, ಪೊಲೀಸರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಮತ್ತೊಂದ್ ಕಡೆ ಹೆಲಿಕಾಪ್ಟರ್ ಮುಖಾಂತರ ಗಾಯಾಳುಗಳನ್ನ ಏರ್ಲಿಫ್ಟ್ ಮಾಡಿ ಅಕ್ಕಪಕ್ಕದ ಆಸ್ಪತ್ರೆಗಳಿಗೆ, ವೈದ್ಯಕೀಯ ಕಾಲೇಜುಗಳಿಗೆ ಶಿಫ್ಟ್ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಈ ಭೀಕರ ರೈಲು ಅಪಘಾತದಲ್ಲಿ ಒಡಿಶಾದ ಬಾಲಾಸೋರ್ ಬಳಿ ಆಗಿದೆಯಲ್ಲ, ಈ ಅಪಘಾತದಲ್ಲಿ 233ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂತಹ ಬಗ್ಗೆ ಸದ್ಯದ ಮಟ್ಟಿಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಟ್ ಇನ್ನೂ ಕೂಡ ಸಾವಿನ ಸಂಖ್ಯೆಯಲ್ಲಿ ಮತ್ತಷ್ಟು ಏರಿಕೆಯಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. 900ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿದೆ. ಅದರಲ್ಲೂ ಕೂಡ ಸಾಕಷ್ಟು ಜನರ ಪರಿಸ್ಥಿತಿ ಅಂತೂ ಕ್ರಿಟಿಕಲ್ ಆಗಿದೆ ಅನ್ನೋ ಮಾಹಿತಿಗಳು ಕೂಡ ನಮ್ಗೆ ಇದೀಗ ಲಭ್ಯ ಆಗ್ತಾ ಇರೋದು. ಒಡಿಶಾದ ಬಾಲಾಸೋರ್ ಬಳಿ ಆಗಿರುವಂತಹ ರೈಲು ದುರಂತ, ಅಲ್ಲಿನ ಪ್ರತ್ಯಕ್ಷದರ್ಶಿಗಳೆಲ್ಲರೂ ಕೂಡ ಹೇಳ್ತಾ ಇದ್ರು ಈ ಸಂದರ್ಭದಲ್ಲಿ 3 ರೈಲುಗಳ ನಡುವೆ ಭಾರಿ ಅಪಘಾತ ಆಗಿದೆಯಲ್ಲ, ಸೊ ಅಲ್ಲಿ ನೋಡ್ಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ ಮೇಡಮ್ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದರು. ಹಾಗಾದ್ರೆ ನಿನ್ನೆ ರಾತ್ರಿ ಆದಂತಹ ಈ ಅವಘಡ ಹೇಗಾಯ್ತು? ಹಾಗಾದ್ರೆ ಯಾವ ರೀತಿಯಾಗಿ ಇಷ್ಟೊಂದು ದೊಡ್ಡ ಮಟ್ಟದ ಅಪಘಾತ ಸಂಭವಿಸ್ತು, ಇಷ್ಟು ಜನರು ಸಾವನ್ನಪ್ಪಲಿಕ್ಕೆ ಏನ್ ಕಾರಣ ಅನ್ನೋದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಆ ಚಿತ್ರಣವನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಆಗಿ ಆಯ್ತು ಅಂತ ಹೇಳಿ. ನೋಡಿ, ಮೊದಲನೇದಾಗಿ ಒಡಿಶಾದ ಬಾಲಾಸೋರ್ ಬಳಿ ಆಗಿರುವಂತಹ ಭೀಕರ ರೈಲು ಅಪಘಾತ ಇದು ಹೇಗಾಯ್ತು ಅನ್ನೋದ್ರ ಕಂಪ್ಲೀಟ್ ವಿವರಣೆಯನ್ನ ನಾನೀಗ ಕೊಡ್ತಾ ಹೋಗ್ತೀನಿ. ನಿನ್ನೆ ಸಂಜೆ 7 ಗಂಟೆಯ ಸುಮಾರಿಗೆ ಆಗಿರುವಂತಹ ದೊಡ್ಡ ಮಟ್ಟದ ಅನಾಹುತ ಅವಘಡ ರೈಲು ಆಕ್ಸಿಡೆಂಟ್ ಇದು. ಬೆಂಗಳೂರಿನಿಂದ ಹೊರಟಿತ್ತು ಹೌರಾ ಎಕ್ಸ್ಪ್ರೆಸ್. ಬೆಂಗಳೂರಿನಿಂದ ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ ಹೊರಟಂತಹ ಟ್ರೈನ್ ಇದು. ಪಶ್ಚಿಮ ಬಂಗಾಳದ ಹೌರಾಗೆ ಈ ಹೌರಾ ಟ್ರೈನ್ ಹೊರಟಿತ್ತು, ಬೆಂಗಳೂರು ಟು ಪಶ್ಚಿಮ ಬಂಗಾಳದಿಂದ ಬಂಗಾಳದ ಕಡೆಗೆ. ಹಳಿತಪ್ಪಿ ಗೂಡ್ಸ್ ಟ್ರೈನ್ಗೆ ಹೌರಾ ಎಕ್ಸ್ಪ್ರೆಸ್ ಡಿಕ್ಕಿ ಹೊಡೆದಿದೆ. ಅಂದ್ರೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಬೋಗಿಗಳು ಕಳಚ್ಕೊಂಡ್ಬಿಟ್ಟಿದೆ. ಕೋರಮಂಡಲ್ ಎಕ್ಸ್ಪ್ರೆಸ್ ಟ್ರೈನ್ಗೆ ಡಿಕ್ಕಿ ಹೊಡೆದಿರೋದು. ಈ 3 ಟ್ರೈನ್ಗಳ ಮಧ್ಯೆ ಆಗಿರುವಂತಹ ಅಪಘಾತ ಇದು. ಕೋರಮಂಡಲ ಟ್ರೈನ್ ನಲ್ಲಿದ್ದಂತಹ ಕೆಲವೊಂದಿಷ್ಟು ಜನರು ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಬಗ್ಗೆ ವರದಿಯಾಯಿತು. ಎರಡೂ ರೈಲುಗಳಲ್ಲಿದ್ದಂತಹ 230ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿರುವಂತಹ ಪರಿಸ್ಥಿತಿ ನಿನ್ನೆ ಕಂಡು ಬಂತು. 900ಕ್ಕೂ ಅಧಿಕ ಮಂದಿಗೆ ಗಾಯಗಳಾಗಿದೆ. ಅವರೆಲ್ಲರನ್ನ ಕೂಡ ಆಸ್ಪತ್ರೆಗೆ ಸೇರಿಸುವಂತಹ ಕೆಲಸಗಳಾಗಿದೆ. ಬಟ್ ಇವರಲ್ಲೂ ಕೂಡ ಈ 930 ಜನ ಇದ್ದಾರಲ್ಲ, ಅವರಿಗೂ ಕೂಡ ಸಾಕಷ್ಟು ಜನರಲ್ಲಿ ಕ್ರಿಟಿಕಲ್ ಕಂಡೀಷನ್ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಆ 900 ಜನರಲ್ಲಿ 100ಕ್ಕೂ ಅಧಿಕ ಮಂದಿಯ ಸ್ಥಿತಿ ಚಿಂತಾಜನಕವಾಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ. ಈಗಾಗಲೇ ಸೇನೆ, NDRF team ರಕ್ಷಣಾ ಕಾರ್ಯಾಚರಣೆಯನ್ನ ನಿನ್ನೆ ರಾತ್ರಿಯಿಂದಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಬೇಗ ಬೇಗ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೇನಾ ಹೆಲಿಕಾಪ್ಟರ್ಗಳ ಮೂಲಕ ರಕ್ಷಣಾ ಕಾರ್ಯಾಚರಣೆ ಇದೀಗ ಬೆಳಗಿನ ಸುಮಾರಿನಿಂದ ಕೂಡ ಭರದಿಂದ ಆಗ್ತಾ ಇದೆ. ಇಮಿಡಿಯೇಟ್ ಆಗಿ ಹೆಲಿಕಾಪ್ಟರ್ನಿಂದ ಯಾರೆಲ್ಲ ಸೇವ್ ಆಗ್ತಾರೋ ಅಥವಾ ಹೊರಗಡೆ ತೆಗಿತಾರೋ ಬೋಗಿಗಳ ನಡುವೆ ಸಿಲುಕು ಹಾಕೊಂಡಿರುವಂತಹ ಗಾಯಾಳುಗಳನ್ನ ಇಮಿಡಿಯೇಟ್ ಆಗಿ ಹೆಲಿಕಾಪ್ಟರ್ ಮುಖಾಂತರ ಏರ್ ಲಿಫ್ಟ್ ಮಾಡೋದ್ರ ಮುಖಾಂತರ ಅಕ್ಕಪಕ್ಕದ ಆಸ್ಪತ್ರೆಗಳಿಗೆ ಸೇರಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಆ 900 ಮಂದಿಯಲ್ಲಿ 100 ಮಂದಿಯ ಪರಿಸ್ಥಿತಿ ತುಂಬಾನೇ ಕ್ರಿಟಿಕಲ್ ಆಗಿದೆ ಅನ್ನೋ ಮಾಹಿತಿಗಳು ಇದೀಗ ಲಭ್ಯ ಆಗ್ತಾ ಇದೆ. 230ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿರೋದ್ರ ಬಗ್ಗೆ ವರದಿ ಆಗ್ತಾ ಇದೆ. ಒಂದು ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ. ಆ ದೃಶ್ಯಗಳನ್ನ ನೋಡಿದ್ರೆ ಈಗಲೂ ಕೂಡ ಕ್ಷಣಕಾಲ ಯಾವ ಮಟ್ಟಿಗಪ್ಪ ಭೀಕರ ಅಪಘಾತ ಆಗಿದೆ ಅಂತ ಅನ್ಸುತ್ತೆ. ಬೆಂಗಳೂರಿನಿಂದ ಹೊರಟಂತಹ ಔರಾ ಎಕ್ಸ್ಪ್ರೆಸ್ ಕೂಡ ಡಿಕ್ಕಿ ಆಗಿರೋದು ಅಂದ್ರೆ ಹಿಂದೆ ಈ ಬೆಂಗಳೂರಿನಿಂದ ಹೊರಟಿತ್ತಲ್ಲ ಆ ಟ್ರೈನ್ ನ 2 ಬೋಗಿಗಳು ಆ ಮಧ್ಯದಲ್ಲೇ ಕಳಚ್ಕೊಂಡ್ಬಿಟ್ಟಿತ್ತಂತೆ. ಮತ್ತೊಂದು ಕಡೆ ಈ ಕೋರಮಂಡಲ್ ಎಕ್ಸ್ಪ್ರೆಸ್, ಮತ್ತೊಂದು ಕಡೆ ಬಂದಂತಹ ಗೂಡ್ಸ್ ವಾಹನ, ಈ ಮೂರು ಟ್ರೈನ್ ನ ಬೋಗಿಗಳ ನಡುವೆ ಆದಂತಹ ಅವಘಡ ಇದೆಯಲ್ಲ, ಅದು 230ಕ್ಕೂ ಹೆಚ್ಚು ಜನರಿಗೆ ಸಾವನ್ನಪ್ಪಬೇಕಾಗಿರುವಂತಹ ಭೀಕರ ಅಪಘಾತಕ್ಕೆ ಸಾಕ್ಷಿಯಾಗ್ಬಿಟ್ಟಿದೆ. ಇನ್ನು ಸಾಕಷ್ಟು ಜನಸಂಖ್ಯೆಯಲ್ಲಿ ಆ ಬೋಗಿಗಳ ನಡುವೆಯೇ ಸಿಲುಕಾಕೊಂಡಿರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ತಾವು ಗಮನಿಸ್ತಾ ಇದ್ದೀರಿ ಯಾವ್ಯಾವ ಕಡೆಯಿಂದ ಟ್ರೈನ್ಗಳು ಬಂದ್ವಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇದೆ ಚಿತ್ರಣ. ಒಂದು ಕಡೆ ಆ ಬೋಗಿಗಳೆಲ್ಲ ಕೂಡ ಒಂದ್ರ ಮೇಲೊಂದು ಬಿದ್ದಿರುವಂತಹ ಚಿತ್ರಣವನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅಲ್ಲಿ ಹಳಿ ಯಾವ್ದು, ಎಲ್ಲಿಂದ ಎಲ್ಲಿಗೆ ಬಂದ್ವು ಹಾಗಾದ್ರೆ ಈ ಟ್ರೈನ್ಗಳು, ಹೆಂಗೆ ಮಿಸ್ ಆಯ್ತು ಹಾಗಾದ್ರೆ, ಹಳಿ ತಪ್ಪಿದಂತಹ ಪರಿಣಾಮ ಯಾವ ಮಟ್ಟಿಗಾಗಿದೆ ನೋಡಿ. ಸಾಮಾನ್ಯವಾಗಿ ಈ ರೀತಿಯಾಗಿ ಟ್ರೈನ್ ಆಕ್ಸಿಡೆಂಟ್ ಆಗೋದು ಬಹಳ ರೇರ್. ಬನ್ನಿ ಇದೀಗ ಮತ್ತೆ ಕಳಶಾದ ಮತ್ತೊಬ್ರು ಹರ್ಷವರ್ಧನ್ ಅಂತ ಹೇಳಿ ನಮ್ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಎಸ್, ಅದೇ ಹರ್ಷವರ್ಧನ್ ಅವರ ಫ್ಯಾಮಿಲಿಯವರು ಅಲ್ಲಿಗೆ ಹೋಗಿದ್ದಾರಂತೆ. ಹರ್ಷವರ್ಧನ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ತಾವು ಕಳಸಾದಲ್ಲೇ ಇದ್ದೀರಿ?
ಮೇಡಮ್. ಇಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇರೋದು, ಮಾಳ ಹರ್ಷೇಂದ್ರ ಜೈನ್ ಅಂತೇಳಿ.
ಓಕೆ
ನನ್ನ ಸ್ವಂತ ಬ್ರದರ್ ಮತ್ತೆ ಅತ್ತಿಗೆ ಅವರು ನಿನ್ನೆಲ್ಲ ಮೊನ್ನೆ ಕಳಸದಿಂದ ಸಾಧಾರಣ 108 ಜನ ಮಹಿಮಾ ಸಾಗರ್ ಅಂತ ನಮ್ಮ ಮುನಿಗಳು, ಜೈನ ಮುನಿಗಳು, ಇವರನ್ನೆಲ್ಲ ಕರ್ಸ್ಕೊಳ್ತಾ ಇದ್ದಾರೆ ಅಲ್ಲಿಗೆ.
ಓಕೆ. ಹ್ಮ್ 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 Okay okay.
ಎಲ್ಲರನ್ನು ಉಚಿತವಾಗಿ ಅಜಿತ್ ಕುಮಾರ್ ಜೈನ್ ಅಂತೇಳಿ ಹೋರ್ನಾಡ್ ಅವರು ಕರ್ಕೊಂಡು ಹೋಗ್ತಾ ಇರೋದು, ಮಾರ್ಗದರ್ಶನ ಮತ್ತೆ ನಿರ್ದೇಶನ.
Okay okay.
So ಆ ನಿಟ್ಟಿನಲ್ಲಿ ಮೊನ್ನೆ ದಿನ ಬ್ಯಾಂಗ್ಳೂರಿಗೆ ಬೆಳಿಗ್ಗೆ 4 ಗಂಟೆ ಬರ್ತಾರೆ. ಬೆಳಗಿನ ಜಾವ ಎಲ್ಲರಿಗೆ 108 ಜನಕ್ಕೂ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಎಲ್ಲ ಮಾಡಿ 10:30ಗೆ ಹೊರಡಬೇಕಿದ್ದ ಟ್ರೈನ್ 12:30ಗೆ 2 ಗಂಟೆ ಲೇಟ್ ಆಗಿ ಹೊರಡುತ್ತೆ.
ಹ್ಮ್ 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 ಓಕೆ
ಇವ್ರದ್ದು ಬೋಗಿಗಳು S5, S6, S7 last ಬೋಗಿಗಳಿತ್ತು.
Okay
but ಆ ಜಿನೇಶ್ವರನ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲರ ಇದರಿಂದ ಆ 4 ಬೋಗಿಗಳು ನಿನ್ನೆ ಮಧ್ಯಾಹ್ನ ಇಂಜಿನ್ ಚೇಂಜ್ ಆದಾಗ ಫಸ್ಟ್ಗೆ ಬಂದಿದೆ.
ಓಕೆ.
ಇನ್ನು ಉಳಿದದ್ದು ಈ ಲಾಸ್ಟ್ ಬೋಗಿಗಳಿಗೆ ಆಕ್ಸಿಡೆಂಟ್ ಆಗಿದೆ. ಕೋರಮಂಗಲ ಎಕ್ಸ್ಪ್ರೆಸ್ ಅದು ಬಂದು ಒಂದು 10 ಸೆಕೆಂಡ್ ಆಗಿದ್ರೆ ಬಚಾವ್ ಆಗ್ಬಿಡುವರು ಎಲ್ಲರೂ.
Okay okay.
ಈ 4 ಬೋಗಿಗಳಿಗೆ ಆಕ್ಸಿಡೆಂಟ್ ಆಗಿ ಸಾಧಾರಣ ಈಗ ನಿಮ್ಗೆ ತಿಳಿದ ಪ್ರಕಾರ 300ಕ್ಕೆ ಹೆಚ್ಚು ಜನ ಮರಣ ಹೊಂದಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮವರು ಅಣ್ಣ ಅತ್ತಿಗೆ ಫೋನ್ ಮಾಡಿದೆ, ಎಲ್ಲ ಅಳ್ತಾ ಇದ್ರು.
ಓ
ಆಮೇಲೆ ಅಣ್ಣ ಮತ್ತೆ ಉಳಿದವರೆಲ್ಲ ಯಾರಿಗೂ 108 ಜನಕ್ಕೂ ಒಬ್ರಿಗೂ ಗಾಯ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್
ಬಟ್ ಅವರು ಈ ಬೋಗಿಗಳಲ್ಲಿ ಬಿದ್ದವ್ರನ್ನೆಲ್ಲ ಹೋಗಿ ಶುಶ್ರೂಷೆ ಮಾಡೋದು, ಎತ್ಕೊಳ್ಳೋದೆಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ 2 ಗಂಟೆ ರಾತ್ರಿಗೆ ಅಲ್ಲಿಂದ ಮತ್ತೆ ಆ 4 ಬೋಗಿ ಬಿಟ್ಟು ಉಳಿದ ಬೋಗಿ ಟ್ರೈನ್ ಹೊರಟಿದೆ ಈಗ.
Okay okay.
So ಈಗ ಅವರು ಕೋಲ್ಕತ್ತಾ ರೀಚ್ ಆಗಿ ಇನ್ನೇನು ಶಿಖರ್ಜಿಗೆ ರೀಚ್ ಆಗೋದ್ರಲ್ಲಿ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಬಹಳ ಬೇಸರದ ವಿಷಯ, ಯಾರಿಗೂ ಈ ತರ ಆಗ್ಬಾರ್ದಿತ್ತು.
ನಿಜ ನಿಜ ಹರ್ಷವರ್ಧನ್ ಜೈನ್ ಅವರೇ, ಯಾಕಂದ್ರೆ ಆ ದೃಶ್ಯಗಳನ್ನ ನೋಡಿದ್ರೆ ಮೈ ಜುಮ್ ಅನ್ಸತ್ತೆ, ಏನಪ್ಪ ಹಿಂಗಾಗ್ಬಿಟ್ಟಿದೆ ಅಂತ.
ಇದು ಮಾಡ್ಕೊಂಡು. ಹೌದು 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 ಮೇಡಮ್, ಹೌದು. ನಾನು ಅದೇ ನಿನ್ನೆ,
ಯಾಕಂದ್ರೆ ನಿಮ್ ಕಡೆಯವರು ಅಲ್ಲಿದ್ದಾಗ ಆ ತಳಮಳ ನಿಜಕ್ಕೂ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು, ಯಾಕಂದ್ರೆ ನನ್ಗೂ ತುಂಬಾ ಫೀಲಿಂಗ್ ಆಗ್ತಾ ಇದೆ.
ಹ್ಮ್
ಯಾಕಂದ್ರೆ ಅಲ್ಲಿ ನೋಡಿದೆ ಅಲ್ಲ, ನಮ್ಮ ಅತ್ತಿಗೆ ಅಣ್ಣ ಅವರು ಕೂಗಾಟ ಚೀರಾಟ ಮತ್ತೆ ಇದೆಲ್ಲ ನೋಡಿ ಅವರು ಎಲ್ಲ ಡೆಸ್ಪರೇಟ್ ಆಗಿದ್ದಾರೆ. ಊಟ ಇಲ್ಲ, ತಿಂಡಿ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತ ಪ್ಲೇಸು.
ಹ್ಮ್ ಹ್ಮ್
ಬಟ್ ಆಗ್ಬಾರ್ದಿತ್ತು, ಆಗಿದೆ. ಆದ್ರೆ ಆ ಕುಟುಂಬಗಳಿಗೆ ದೇವರು ಇದನ್ನು ಭರಿಸುವ ಶಕ್ತಿಯನ್ನು ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದು ಅಷ್ಟೇ.
ನೋಡಿ, ಇದನ್ನ ಅದೃಷ್ಟ ಅನ್ಬೇಕೋ ಏನನ್ಬೇಕೋ ಗೊತ್ತಿಲ್ಲ ನೋಡಿ, ಬಟ್ ಎಂಜಿನ್ ಚೇಂಜ್ ಆಗಿದೆ ನೋಡಿ. ಎಂಜಿನ್ ಚೇಂಜ್ ಆದಂತಹ ಹಿನ್ನೆಲೆ ಕರ್ನಾಟಕದಿಂದ ಹೋದಂತವ್ರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ.
ಹೌದು
ಅದನ್ನ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ ಹರ್ಷವರ್ಧನ್ ಜೈನ್ ಅವರೇ.
ಹೌದು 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 ಮೇಡಮ್, ಹೌದು. ನಮ್ಮ ನಮ್ಮ
ನೀವ್ ಹೇಳ್ದಂಗೆ ಇಲ್ಲ ಅಂದಿದ್ರೆ ಇನ್ನ ದೊಡ್ಡ ಅವಘಡ ಕರ್ನಾಟಕದ ಮಟ್ಟಿಗೂ ಕೂಡ ಒಂದ್ ಕರಾಳ ಛಾಯೆ ಆಗ್ಬಿಡ್ತಿತ್ತು ಅನ್ಸತ್ತೆ ಇವತ್ತು.
ಹೌದು ಹೌದು ಹೌದು. ಅಂದ್ರೆ ನೀವು ನಂಬ್ತೀರ ಬಿಡ್ತೀರ, ನಮ್ಮವ್ರು ಹೊರಟವರೆಲ್ಲ ನಮ್ಮ ಸಮಾಜದ ನಮ್ಮ ಧರ್ಮದಲ್ಲಿ ಒಂದು ವಾಡಿಕೆ ಇದು, ಹೊರಡುವಾಗ ನಮೋಕಾರ ಮಂತ್ರ ಇದ್ ಮಾಡ್ತೀವಿ, ಪಠಣ ಮಾಡ್ತೀವಿ.
ಹ್ಮ್ ಓಕೆ.
ಆ ನಮೋಕಾರ ಮಂತ್ರ ಇವತ್ತು ಫಲಿಸಿದೆ. ಮುನಿಗಳ ಆಶೀರ್ವಾದ ಎಲ್ಲ ಜನಗಳ ಮೇಲೆ ಇದೆ. ಕರ್ನಾಟಕ ಜನ ಯಾರಿಗೂ ಈ ತರ ಆಗ್ಬಾರ್ದಿತ್ತು, ಆಗಿದೆ.
ಹ್ಮ್
ಬಹಳ ಬೇಸರದ ವಿಷಯ. ಆದ್ರೆ ನಮ್ಮವರು ತುಂಬಾ ಬಚಾವಾಗಿದ್ದಾರೆ, ಒಬ್ರೇ ಒಬ್ರಿಗೆ ಇದಾಗಿಲ್ಲ. ಅದು ನೋಡಿ, ಇಲ್ಲಿಂದ ಹೊರಡುವಾಗ ಕೊನೆ ಬೋಗಿಯಲ್ಲಿದ್ದು ಅಲ್ಲಿ ಹೋದಾಗ ನಿನ್ನೆ ಮಧ್ಯಾಹ್ನ ಮೇಲೆ ಫಸ್ಟ್ ಬೋಗಿ ಆಗಿದೆ.
ಹ್ಮ್
ಎಲ್ಲ ಇದು ಮಾಡ್ಕೊಂಡು.
ನಿಜ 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 ಹರ್ಷವರ್ಧನ್ ಜೈನ್ ಅವರೇ, ಈಗೆಲ್ಲರೂ ಕೂಡ ಸೇಫ್ ಆಗಿ ಹೋಗ್ತಿದ್ದಾರೆ, ಯಾತ್ರೆಗೆ ಹೋಗ್ತೀವಿ ಕಂಟಿನ್ಯೂ ಮಾಡಿದಾರಂತ.
ಹೌದು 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 ಹೌದು. ಅದೇ ಟ್ರೈನ್ ಅನ್ನು ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಆ 4 ಬೋಗಿ ಸ್ಪ್ಲಿಟ್ ಮಾಡ್ಬಿಟ್ಟು ಅದು ಅಪ್ಸೆಟ್ ಆಗಿದೆ ಅಲ್ವಾ, ಎಲ್ಲ ಕ್ರಾಶ್ ಆಗಿದೆ.
ಹ್ಮ್ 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 ಹ್ಮ್
ಉಳ್ದದ್ದನ್ನು ಮತ್ತೆ ರೆಡಿ ಮಾಡ್ಕೊಂಡು ರಾತ್ರಿ 1:30 2 ಗಂಟೆಗೆ ಹೊರಟಿದ್ದಾರೆ. ಈಗ ಮಾತಾಡಿದ್ದೆ ನಾನು ನಮ್ಮ ಬ್ರದರ್ ಹತ್ರ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಸ್ವಲ್ಪ ಮಾತಾಡುವ ಸ್ಥಿತಿಯಲ್ಲಿಲ್ಲ, ಎಲ್ಲ ನೋವಲ್ಲಿದ್ದಾರೆ.
ಹೌದು ಹೌದು.
ಇನ್ನೇನು ಒಂದು 1 ಅವರ್ 2 ಅವರ್ ಅಲ್ಲಿ ಸಮೇತ ಶಿಖರ್ಜಿ ಯಾತ್ರೆ ರೀಚ್ ಆಗ್ತಾರೆ. ನಮ್ಮ ಮುನಿ ಮಹಾರಾಜರನ್ನು ಭೇಟಿ ಆಗ್ತಾರೆ, ಆಶೀರ್ವಾದ ತಗೊಳ್ತಾರೆ.
ಓಕೆ, ಒಂದ್ 2-3 ಅವರಲ್ಲಿ ಅವರು ಹೋಗ್ಬೇಕಾಗಿರುವಂತಹ ಪ್ಲೇಸಿಗೆ ಹೋಗ್ತಾರೆ.
ಹೌದು ಹೌದು, ಹೋಗ್ತಾ ಇದ್ದಾರೆ ಮೇಡಮ್, ಹೋಗ್ತಾ ಇದ್ದಾರೆ.
ಓಕೆ ಹರ್ಷವರ್ಧನ್ ಜೈನ್ ಅವರೇ, thank you News18 ಜೊತೆ ಮಾತನಾಡಿದ್ದಕ್ಕೆ.
Okay okay madam, okay okay okay.
S, ನೋಡಿ ಹರ್ಷವರ್ಧನ್ ಜೈನ್ ಅಂತ ಹೇಳಿ ಈಗೇನ್ ಪ್ರಯಾಣಿಕರು ಇಲ್ಲಿಂದ ಕರ್ನಾಟಕದಿಂದ ಹೊರಟಿದ್ರಲ್ಲ, ಯಾತ್ರೆಗೆ ಅಂತ ಹೊರಟಂತಹ ಅವರ ಸಂಬಂಧಿಕರೆಲ್ಲರೂ ಕೂಡ ಅಲ್ಲಿದ್ರಂತೆ. ಆ ದೃಶ್ಯಗಳಾದಾಗ ಅವರ ಅಣ್ಣ ಅತ್ತಿಗೆ ಅಲ್ಲಿದ್ದಂಥವ್ರು ಆ ದೃಶ್ಯಗಳನ್ನ ಹೇಳಿದ್ದಾರೆ. ನಿಜಕ್ಕೂ ಬಹಳ ಬೇಸರ ಆಗತ್ತೆ. ಬಟ್ ಏನು ಅಂತ ಹೇಳಿದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಯಾವ ಟೈಮ್ನಲ್ಲಿ ಏನಾಗತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದು ಕಡೆ ಇಷ್ಟು ದೊಡ್ಡ ಮಟ್ಟದ ಅವಘಡ ಆಗಿದೆ, ಯಾವ ಜೀವಗಳು ಕೂಡ ಜೀವಗಳೇ, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಕರ್ನಾಟಕದಿಂದ ಹೋಗ್ತಾ ಇದ್ದಂತಹ ಇವರೆಲ್ಲರೂ ಕೂಡ ಹಿಂದಿನ ಬೋಗಿಗಳಿಗೆ ಏನ್ ಆಕ್ಸಿಡೆಂಟ್ ಆಗಿದೆಯಲ್ಲ ಅದೇ ಬೋಗಿಗಳಲ್ಲಿ ಇದ್ದಂಥವ್ರು, ಅಂದ್ರೆ ಹಿಂದೆ ಬೋಗಿಗಳಲ್ಲಿ ಸಿಕ್ಕಾಕೊಂಡಿದ್ದಂಥವ್ರು. ಬಟ್ ನೆಲಮಂಗಲದಿಂದ ಹೊರಡುವಂತಹ ಸಂದರ್ಭದಲ್ಲಿ ಎಂಜಿನ್ ಚೇಂಜ್ ಆಗಿದೆ. ಹಿಂದೆ ಇದ್ದಂತಹ ಬೋಗಿಗಳು ಆ ಎಂಜಿನ್ಗೆ ಅಟ್ಯಾಚ್ ಆದಂತಹ ಹಿನ್ನೆಲೆಯಲ್ಲಿ ಮುಂದೆ ಹೋದಂತಹ ಪರಿಸ್ಥಿತಿಗಾಗಿದೆ. ಬಟ್ ಇಲ್ಲ ಅಂತ ಹೇಳಿದಿದ್ರೆ ಇನ್ನೂ ಕೂಡ ಸಾವು ನೋವುಗಳು ಕರ್ನಾಟಕದ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಆಘಾತಕಾರಿ ನ್ಯೂಸ್ ಸಿಗ್ತಾ ಇತ್ತೋ ಏನೋ. ಬಟ್ ಬೇರೆ ಬೇರೆ ಭಾಗದಿಂದ ಪ್ರಯಾಣ ಮಾಡ್ತಾ ಇದ್ದಂಥವ್ರು ಪಾಪ ಇವತ್ತು 230ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಅನ್ನೋದಿದೆಯಲ್ಲ, ಬಹಳ ಬೇಸರದ ಸಂಗತಿ. ಆ ಫ್ಯಾಮಿಲಿ ಮೆಂಬರ್ಸ್ ಈಗ ಅವರ ಪರಿಸ್ಥಿತಿ ಎಲ್ಲಿದ್ದಾರೋ ಏನೋ ಅಂತ ಹೇಳಿ ಮನೆಯಲ್ಲಿರ್ತಾರಲ್ಲ, ಅವರಿಗಂತೂ ಆತಂಕದ ಕಳವಳ. ಆ ದೃಶ್ಯಗಳನ್ನ ನೋಡಿದಂಥವ್ರಿಗೆ ಎಂಥವ್ರಿಗೂ ಕೂಡ ಒಂದ್ ರೀತಿ ಕ್ಷಣಕಾಲ ಏನು ಕೂಡ ಮಾತನಾಡ್ಲಿಕ್ಕೆ ಆಗದೇ ಇರುವಂತಹ ಮಟ್ಟಿಗೆ ಆತಂಕದ ವಾತಾವರಣ ನಿರ್ಮಾಣ ಮಾಡ್ಬಿಡುತ್ತೆ. ತಾವು ಗಮನಿಸ್ತಾ ಇದ್ದೀರಿ ಎಡಭಾಗದ ದೃಶ್ಯಗಳನ್ನ. ಒಂದು ಕಡೆ ಪೊಲೀಸ್ ಟೀಮ್ ಇದ್ದಾರೆ, ಮತ್ತೊಂದು ಕಡೆಗೆ ರಕ್ಷಣಾ ಟೀಮ್ ಇದ್ದಾರೆ, ಮತ್ತೊಂದು ಕಡೆಗೆ ಸರ್ಕಾರದ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ಎಲ್ಲರೂ ಬಂದು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಬಲಭಾಗದ ಫುಟೇಜ್ ಅನ್ನ ತಾವು ಗಮನಿಸ್ತಾ ಇದ್ದೀರಲ್ಲ, ಆ ರಕ್ಷಣಾ ಸಿಬ್ಬಂದಿ ಹೆಂಗೆ ಪಾಪ ಆ ಒಳಗಡೆ ಹೋಗ್ಲಿಕ್ಕೂ ಕೂಡ ಆಗದಂತಹ ಪರಿಸ್ಥಿತಿ. ಈಸಿಯಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಆ ಒಂದೊಂದು ಕಂಬಿಗಳನ್ನ ತೆರವುಗೊಳಿಸಬೇಕು ಅಂತ ಹೇಳಿದ್ರು ಒಂದಷ್ಟು ಸಮಯ ಹಿಡಿಯತ್ತೆ. ಯಾಕಂದ್ರೆ ಕಬ್ಬಿಣದ ಬೋಗಿಗಳವೆಲ್ಲವೂ ಕೂಡ ಅಷ್ಟು ಈಸಿಯಾಗಿ ಕಾರ್ಯಾಚರಣೆಯನ್ನ ಕೂಡ ನಡೆಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಏಕಾಏಕಿ ಮಗಚ್ ಹಾಕೊಂಡಿದ್ದೆ, ಆ ಮಗಚ್ ಹಾಕೊಂಡಂತಹ ಆ ಬೋಗಿಗಳಿಗೆ ಮತ್ತೊಂದು ಟ್ರೈನ್ ಬಂದು ಡಿಕ್ಕಿ ಹೊಡೆಯುತ್ತೆ ಅಂತ ಹೇಳಿದಾಗ ಸ್ಪೇರ್ ಪಾರ್ಟ್ಸ್ ಎಲ್ಲ ಕೂಡ ಒಂದ್ ರೀತಿ ಉದುರು ಬೀಳತ್ತಲ್ಲ, ಹಂಗಾಗ್ಬಿಟ್ಟಿದೆ. ಎಲ್ಲೆಲ್ಲಿ ಯಾವ್ಯಾವ ಬೋಗಿ ಹಿಂಗ್ ಮಗಚ್ ಹಾಕೊಂಡಿದೆ ನೋಡಿ, ಯಾವ ರೀತಿಯಾಗಿ ಕೆಳಗಡೆ ಸಂಧಿಯಲ್ಲಿ ಬಂದು ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಿದ್ದಾರೆ. ಅಲ್ಲಿ ಏನ್ ಗೊತ್ತಾಗತ್ತೆ, ಏನೂ ಕೂಡ ಗೊತ್ತಾಗೋದಿಲ್ಲ. ಆ ಮಟ್ಟಿಗಿನ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಒಳಗಡೆ ಯಾರು ಸಿಕ್ಕಾಕೊಂಡಿದ್ದಾರೆ ಇದೆಲ್ಲ ಕೂಡ ಆ ಕಬ್ಬಿಣದ ಮುದ್ದೆ ಆ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಷ್ಟೇ. ಎಷ್ಟು ಜನ ಆ ಕಬ್ಬಿಣದ ಮಧ್ಯಗಳಲ್ಲಿ ಸಿಲುಕು ಹಾಕೊಂಡಿದ್ದಾರೋ, ಬೋಗಿಗಳಲ್ಲಿ ನರಳಾಡ್ತಾ ಇದ್ದಾರೋ, ಇನ್ನು ಜೀವ ಇದೆಯಾ ಇಲ್ವಾ, ಆ ವಿಚಾರವನ್ನ ನೆನೆಸ್ಕೊಂಡ್ರೆ ಒಂದ್ ರೀತಿ ಆತಂಕ ಆಗತ್ತೆ. ಮತ್ತೊಂದ್ ಕಡೆಗೆ ಆ ಬಿಳಿ ಬಟ್ಟೆಗಳಲ್ಲಿ ಅವ್ರನ್ನೆಲ್ಲರನ್ನು ಕೂಡ ಸುತ್ಕೊಂಡು ಆ ಶವಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ಚಿತ್ರಣವನ್ನಂತೂ ನೋಡ್ಲಿಕ್ಕಾಗೋದಿಲ್ಲ. ಈ ಪರಿಸ್ಥಿತಿ ಕೊರೋನಾ ಟೈಮ್ ನಲ್ಲಿ ನಾವು ನೋಡ್ತಾ ಇದ್ವಲ್ಲ, ಎಲ್ಲವನ್ನ ಕೂಡ ಕವರ್ ಮಾಡ್ಬಿಟ್ಟು ತೆಗೆದುಕೊಂಡು ಹೋಗ್ತಾ ಇದ್ರಲ್ಲ, ಆಗ್ಲೂ ಕೂಡ ಇದೇ ಚಿತ್ರಣ ಕಂಡು ಬರ್ತಾ ಇತ್ತು. ಆ ರೀತಿಯಾದಂತಹ ಚಿತ್ರಣ ಈ ಆಕ್ಸಿಡೆಂಟ್ ನಲ್ಲಿ ಕಂಡು ಬರ್ತಾ ಇದೆ ನೋಡಿ. ಅಲ್ಲಿ ರಕ್ಷಣಾ ಸಿಬ್ಬಂದಿ, ಅಲ್ಲಿದ್ದಂತಹ ಸ್ಥಳೀಯರು ಎಲ್ಲರೂ ಕೂಡ ಹೋಗಿ ಆ ಶವಗಳನ್ನ ಸಾಗಿಸುವಂತಹ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಇಮಿಡಿಯೇಟ್ ಆಗಿ ಮತ್ತೊಂದು ಕಡೆಗೆ ನಮ್ಮ ಚಿಕ್ಕಮಗಳೂರಿನ ಕಳಸಾ ಮಂದಿ ಏನ್ ಇಲ್ಲಿಂದ ಹೊರಟಿದ್ರಲ್ಲ, ಅವರೆಲ್ಲರೂ ಕೂಡ 108 ಜನ ಹೋಗ್ತಾ ಇದ್ರಂತೆ ಯಾತ್ರೆಗೆ ಅಂತ ಹೇಳಿ.
ಎಲ್ರೂ ಕೂಡ ಸೇಫ್ ಆಗಿದ್ದಾರೆ. ಅವರೆಲ್ಲರೂ ಕೂಡ ಒಂದ್ ಕಡೆ ಬಚಾವಾದ್ವಿ ಅನ್ನೋ ಒಂದು ಖುಷಿಯ ಇದ್ರೂ ಕೂಡ ಖುಷಿಯನ್ನ ಹೊರತುಪಡಿಸಿ ಹಿಂಗಾಗೋಯ್ತಲ್ಲ ಅಂತ ಹೇಳಿ ಆತಂಕದಲ್ಲೇ ಇದ್ದಾರೆ. ಇನ್ನೂ ಕೂಡ ಸಹಜ ಸ್ಥಿತಿಗೆ ಬಂದಿಲ್ಲ ಅಂತ ಹೇಳಿ ಹರ್ಷವರ್ಧನ್ ಜೈನ್ ಅಂತ ಅವ್ರು ಮಾತನಾಡ್ತಿದ್ರಲ್ಲ, ಈಗ ಅವ್ರು ಹೇಳ್ತಾ ಇದ್ರು. ಯಾಕಂದ್ರೆ ಅವ್ರು ಕೂಡ ಇನ್ನೂ ಆತಂಕದಲ್ಲಿದ್ದಾರೆ, ಅದರಿಂದ ಇನ್ನೂ ಕೂಡ ಹೊರಗಡೆ ಬಂದಿಲ್ಲ, ಅವ್ರು ನಾರ್ಮಲ್ಲಿಗೆ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ, ಆ ಮಟ್ಟಿಗೆ ಎಲ್ಲರೂ ಕೂಡ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಸಾಮಾನ್ಯವಾಗಿ ಒಬ್ರು ಇಬ್ರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಂತಹ ಸಂದರ್ಭದಲ್ಲೇ ಸಾಕಷ್ಟು ಭಯ ಆಗತ್ತೆ, ಆ ಚಿತ್ರಣದಿಂದ ಹೊರಬರ್ಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಟ್ ಈ ಸರ ಆದಾಗ ಏಕಾಏಕಿ ಎರಡು ಬೋಗಿಗಳಲ್ಲಿದ್ದಂತಹ 230 ಜನ ಸಾವನ್ನಪ್ತಾರೆ, ಇನ್ನು ಎಷ್ಟು ಜನ ಸಾವನ್ನ ಆಗಿದ್ದಾರೆ ಅಂತ ಹೇಳಿ ಇನ್ನೂ ಕೂಡ ಮಾಹಿತಿಗಳಿಲ್ಲ ಅನ್ನುವಂತಹ ಚಿತ್ರಣ ಕಂಡು ಬಂದಂತಹ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಆಘಾತ ಆಗತ್ತೆ. ಯಾಕಂದ್ರೆ ಆ ಜಾಗದಲ್ಲಿ ನಾವಿರ್ಬೇಕಾಗಿತ್ತಲ್ಲಪ್ಪ ಅನ್ನೋ ಒಂದು ಆ ವಿಚಾರವನ್ನ ನೆನ್ಸ್ಕೊಂಡ್ರು ಕೂಡ ಎಂಥವ್ರಿಗೂ ಕೂಡ ಎದೆ ನಡ್ಗಿಸತ್ತೆ. ಬಟ್ ಏನು ಅಂತ ಹೇಳಿದ್ರೆ ಕಳಸದ 110 ಮಂದಿ ಕೂಡ ಸೇಫ್ ಆಗಿದ್ದಾರೆ. ಎಲ್ರು ಕೂಡ ಅವ್ರು ಹೇಳೋ ಪ್ರಕಾರ ಆ ಯಾತ್ರೆಗೆ ಹೋಗ್ತಾ ಇದ್ವಲ್ಲ, ನಮ್ಮ ಮುನಿಗಳ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಸೇಫ್ ಆಗಿದ್ದೀವಿ ಇವತ್ತು ಅಂತ ಹೇಳ್ತಾರೆ. ಬಟ್ ಉಳಿದಂತಹದ್ದು ದುರಾದೃಷ್ಟ ಅನ್ಬೇಕಾ ಅಥವಾ ಅವರ ಟೈಮ್ ಅಥವಾ ವಿಧಿಯಾಟ ಅನ್ಬೇಕಾ, ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಆ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಟೈಮ್ ಸರಿ ಇರ್ಲಿಲ್ಲ ಅವ್ರದ್ದು ಯಾರ್ದು ಕೂಡ ಅಂತ ಅನ್ಸುತ್ತೆ. 3 ಟ್ರೈನ್ಗಳ ನಡುವೆ ಆದಂತಹ ಅಪಘಾತ ಇದು, ಯಾರು ಕೂಡ ಊಹೆ ಮಾಡ್ಲಿಕ್ಕೂ ಕೂಡ ಆಗಲ್ಲ ಹಿಂಗಾಗತ್ತೆ ಅಂತ ಹೇಳಿ. ಒಂದು 10 ಸೆಕೆಂಡ್ ಆಗಿದ್ರು ಕೂಡ ಹೌರಾ ಎಕ್ಸ್ಪ್ರೆಸ್ ಇತ್ತಲ್ಲ, ಅದು ಮುಂದೆ ಪಾಸ್ ಆಗ್ಬಿಡ್ತಿತ್ತಂತೆ. ಅಷ್ಟರಲ್ಲಿ ವಿಧಿ ತನ್ನ ಅಟ್ಟಹಾಸವನ್ನ ಮೆರೆದಿದ್ದಾನೆ ಅಂತ ಅನ್ಸತ್ತೆ. ಜವರಾಯನ ಅಟ್ಟಹಾಸಕ್ಕೆ 233 ಜನ ನಲುಗು ಹೋಗಿದ್ದಾರೆ. ನೋಡಿ, ಬೆಂಗಳೂರಿನಿಂದ ಹೊರಟಿದ್ದಂತಹ ಹೌರಾ ಎಕ್ಸ್ಪ್ರೆಸ್ನ 2 ಬೋಗಿಗಳು ಹಳಿ ತಪ್ಪಿಟ್ಟಿದೆ. ಒಂದು ಕಡೆಗೆ ಪಶ್ಚಿಮ ಬಂಗಾಳದ ಹೌರಾಗೆ ಇಲ್ಲಿಂದ ಬೆಂಗಳೂರಿನಿಂದ ಟ್ರೈನ್ ಹೊರಟಿತ್ತು. ಸಮ್ಮೇದ ಶಿಖರ್ಜಿಗೆ ಒಂದು ಕಡೆ ಇಲ್ಲಿಂದ ಸಾಕಷ್ಟು ಜನ ಕರ್ನಾಟಕದವರು ಕೂಡ ಹೋಗ್ತಾ ಇದ್ರು. ಒಂದು ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗ್ತಾ ಇದೆ. ಅದೆಲ್ಲ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಮತ್ತೊಂದು ಸ್ಮಾಲ್ ಬ್ರೇಕ್.